ಸರ್ಕಾರಿ ಶಾಲೆಗಳನ್ನು ಹಾಳುಗೆಡಗುತ್ತಿರುವ ಬಿಇಒ ಡಿಡಿಪಿಐಗಳಿಗೆ, ಸರ್ಕಾರಿ ಶಾಲೆಗಳ ಬಾಗಿಲು ಮುಚ್ಚಿಸುತ್ತಿರುವ ಬಿಇಒ ಡಿಡಿಪಿಐಗಳಿಗೆ, ಶಿಕ್ಷಣ ವ್ಯವಸ್ಥೆಯನ್ನೇ ಹಾಳು ಮಾಡುತ್ತಿರುವ ಡಿಡಿಪಿಐ ಬಿಇಒಗಳಿಗೆ, ಶಿಕ್ಷಣ ವ್ಯವಸ್ಥೆಗೆ ಲಂಚ ಬರುವ ಹಾಗೆ ಮಾಡಿದ ಭ್ರಷ್ಟಾಚಾರಿ ಡಿಡಿಪಿಐಗೆ, ಚಟ್ಟಳ್ಳಿ ಪ್ರೌಢಶಾಲೆಯ ಕೆಂಪರಾಜರವರಿಗೆ, ದುರಹಂಕಾರಿ ಚಂದ್ರಶೇಖರ್ಗೆ, ದುರಹಂಕಾರಿ ಚಂದ್ರಶೇಖರ್ಗೆ. ಕೆಂಪರಾಜರವರನ್ನು ಸಸ್ಪೆಂಡ್ ಮಾಡದ ಹೊರತು ಇಲ್ಲಿಂದ ಕದಲುವುದಿಲ್ಲ, ಕದಲುವುದಿಲ್ಲ. ಕೆಂಪರಾಜರವರನ್ನು ಸಸ್ಪೆಂಡ್ ಮಾಡದ ಹೊರತು ಇಲ್ಲಿಂದ ಕದಲುವುದಿಲ್ಲ, ಕದಲುವುದಿಲ್ಲ. ಸರ್ಕಾರಿ ಶಾಲೆಯನ್ನು ತನಿಖೆ ನಡೆಸುವವರೆಗೂ ಇಲ್ಲಿಂದ ಏಳುವುದಿಲ್ಲ, ಏಳುವುದಿಲ್ಲ.
ಒಂದು 15 ವರ್ಷದಿಂದ ಈಚೆಗೆ ಅವ್ಯವಹಾರಗಳ ಬಗ್ಗೆ ತನಿಖೆ ಮಾಡಕ್ಕೆ ಅರ್ಜಿ ಸಲ್ಲಿಸ್ತಾರೆ. ಮತ್ತೆ ಅಧ್ಯಕ್ಷರು ಲೇಡೀಸು ಅವ್ರ ಪವರ್ ಮುಗ್ದೋಗಿದ್ರು 1.5 ವರ್ಷ ಅವ್ರ ಕೆಲಸ ಅಧ್ಯಕ್ಷರಾಗಿ ಕೆಲಸ ಮುಗಿಸವ್ರೆ. ತಿರ್ಗಾ ಅದಾದ್ಮೇಲೆ ಹೊಸ್ದಾಗ್ ಶಂಕರ್ ಅಂತ ಅನ್ಬಿಟ್ಟು ಆಯ್ಕೆ ಮಾಡ್ಕೊಂಡವ್ರೆ. ಅವ್ರನ್ನು ತದ ತಕ್ಷಣ ಭ್ರಷ್ಟಾಚಾರದ ಬಗ್ಗೆ ಹೋರಾಟ ಮಾಡೋದಕ್ಕೆ ನಿಂತ್ಕೊಂಡ್ರೆ ಶಂಕರ್ ಅವರ ಅಮಾನತುಗೊಳಿಸ್ತಂತ ಏಕ್ದಮ್ ಒಂದೇ ಮೀಟಿಂಗ್ ಅಲ್ಲಿ ಚೇಂಜ್ ಮಾಡ್ಕೊಂಡು ಬೇರೆಯವರ ಮೇಲ್ಕೋಟೆ ಲೇಡೀಸ್ ಅವರು ಒಬ್ರು ಆಯ್ಕೆ ಮಾಡ್ಕೊಂಡವ್ರೆ. ಕೆಂಪರಾಜು ಅವರು ದುರುದ್ದೇಶದಿಂದ ತನ್ನ ಇಷ್ಟಾನುಸಾರ ಬರೀ ಭ್ರಷ್ಟಾಚಾರದ ಮುಳುಗಲ್ಲಿ ಮುಳುಗೋಗವ್ರೆ. ಅದ್ರ ಬಗ್ಗೆ ನಾವು ಚರ್ಚೆ ಕೇಳಿದಾಗ ಬರೀ ವರದಿಗಳ ಪಾಂಡವಪುರ BU ಆಗ್ಲಿ, ಮಂಡ್ಯ ಇವರಾಗ್ಲಿ ತಳ್ಕೊಂಡ್ ತಳ್ಕೊಂಡು ಬರೀ ಕೊಕ್ಕಾಟ ಆಡ್ಸೋರು ಅಷ್ಟೇ. ಇದರಲ್ಲಿ ಉತ್ತರ ಇದಾಗೂ ಇನ್ನಾಗೂ ಸಿಕ್ಕಿಲ್ಲ. ಅಧಿಕಾರಿಗಳು ಕೊಕ್ಕಾಟ ಆಡ್ಸ್ಕೊಂಡ್ ಬಂದಿದ್ದಾರೆ ಹೊರತು ನಮಗೆ ನ್ಯಾಯಯುತವಾಗಿ ಎಷ್ಟು ಎಷ್ಟು ಲಕ್ಷ ಪೇಮೆಂಟ್ ಆಗಿದೆ, ಏನಾಗಿದೆ, ಎಂತಾಗಿದೆ ಅಂತ ಇದುವರೆಗೂ ಮಾಹಿತಿ ಸಿಕ್ಕಿಲ್ಲ. ಅದ ನಾವು ಇವ್ರ ಹತ್ರ ಜಿಲ್ಲಾ ಅಧಿಕಾರಿಗಳ ಹತ್ರ ಬಂದು ಕೇಳ್ತಾವಿ, ಇಂತಿದ್ದ ಅನ್ಯಾಯ ಆಗಿದೆ, ಇದ್ರ ಬಗ್ಗೆ ಏನ್ ಮಾಡ್ತೀರಿ ಅಂತ. ಅವರು ಈಗ ಸಬೂಬು ಹೇಳ್ಕೊಂಡು ಇವತ್ತಿನ ಕಾಲ ಜಾಗ ಖಾಲಿ ಮಾಡಿಸುವಂತ ರೈತರ ಬಗ್ಗೆ ಕೇವಲವಾಗಿ ದನ ಮೇಯ್ಸೋರು ಮತ್ತೆ MLA ಅವ್ರ ಬಗ್ಗೆ ಕೇವಲವಾಗಿ ಮಾತಾಡ್ಕೊಂಡು ಈಗ ಹೋಗಿ ಒಳಗಡೆ ಸೇರ್ಕೊಂಡು ಈ ವ್ಯವಸ್ಥೆ ಮಾಡ್ಕೊಂಡು ಇವಿ ನಮ್ಮ ಪಾಡು ನಾವು ಸ್ಟ್ರೈಕ್ ಮಾಡ್ತಾ ಕುಂತೀವಿ.
ಏನಾಗುತ್ತೆ ಇವತ್ತಿನ ಹೋರಾಟದಲ್ಲಿ?
ಯಾವುದು? ಇವತ್ತು ಹೋರಾಟದಲ್ಲಿ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ಬೇರೆ ರೀತಿ ಹೋರಾಟ ಮಾಡಕ್ಕೆ ಸಜ್ಜಾಯ್ತೀವಿ.
ಸರ್, ಸರ್ಕಾರಿ ಕೆಲಸ ದೇವರ ಕೆಲಸ ಅಂತಾರೆ. ಸರ್ಕಾರಿ ಶಾಲೆ ದೇವ್ರ ಶಾಲೆ. ಸರ್ಕಾರಿ ಶಾಲೆ ಇಷ್ಟೊಂದು ಕುಂಠಿತ ಆಗ್ಬೇಕಾದ ಕಾರಣ ಇಲ್ಲೇ ಕುತ್ಕೊಂಡು ಮೇಯೋ BEOಗಳು, DDPIಗಳು, ಮತ್ತೆ ಫೀಲ್ಡ್ ಆಫೀಸರ್ ತರ ಹೋಯ್ತಾರಲ್ಲ, ಮಾಸ್ಟರ್ಗಳು ಬಿಟ್ಟಿರ್ತಾರಲ್ಲ ಒಬ್ಬೊಬ್ಬಳಿಗೆ, ಅವರು, ಮುಖ್ಯ ಶಿಕ್ಷಕರು, ಇವರೆಲ್ಲಾ ಕಾರಣ. ಯಾವ ಲೆವೆಲ್ ಭ್ರಷ್ಟಾಚಾರ? ಭ್ರಷ್ಟಾಚಾರ ಇರೋದು ರೆವಿನ್ಯೂದಲ್ಲಿ ಅಂತಿದೆ, ಅಲ್ಲಲ್ಲ ಇಲ್ಲಿ. ಒಂದೊಂದ್ ಶಾಲೆಗೆ 500 ಮಕ್ಳಿದ್ದ ತಕ್ಕ 50 ಆಗವ್ರೆ, 50 ಇರೋ ತಕ್ಕ 5 ಆಗವ್ರೆ. ಶಾಲೆ ಮುಚ್ಚಬೇಕು ಅಂತ ಇವ್ರಿಗೆ ಲಕ್ಷಾಂತರ ರೂಪಾಯಿ ಸಂಬಳ. ತನಿಖೆ ಮಾಡಿ ಸ್ವಾಮಿ, ಒಬ್ಬ ಹೆಡ್ ಮಾಸ್ಟರ್ ಹಿಂಗ್ ಮಾಡವನೆ. ಸುಮಾರು 40 ಲಕ್ಷ ಶಾಲಾಭಿವೃದ್ಧಿ ಸಮಿತಿಗೆ ದುಡ್ಡು ಬಂದಿತ್ತು. ಅದರಲ್ಲಿ ಆ ಶಾಲೆ ನಿಲ್ದೇ ಇರೋರ್ನೇ ಅಧ್ಯಕ್ಷರು ಮಾಡ್ಕೊಂಡು ಚೆಕ್ ಸೈನ್ ಹಾಕ್ಸ್ಕೊತಾ ಇದ್ದ. ಕೇಳಕ್ ಹೋದ್ರೆ ಪ್ರಾಮಾಣಿಕನ್ನ, ಏ ನೀನ್ ಅಧ್ಯಕ್ಷನಲ್ಲ ಅಂದ್ಬಿಟ್ಟು ಅವ್ರ ಕೈಲಿ ಹಾಕ್ಸ್ಕೊತಾವ್ರೆ. BEO ವರದಿ ಒಪ್ಸಿ ತನಿಖೆ ಮಾಡಿ ಇವ್ರು ಕೊಡ್ ಕಳ್ಸವ್ರೆ. ಇದು ನನ್ನ ಅಧಿಕಾರ ಲಿಮಿಟ್ ಬರಲ್ಲ ಅಂತಾರೆ. ಇವ್ರ ಅಧಿಕಾರ ಲಿಮಿಟ್ ಬರ್ಲಿಲ್ಲ ಅಂದ್ಮೇಲೆ ನಮ್ಗೆ ಇವ್ರು ಯಾಕೆ? ಮಾಸ್ಟರ್ ಪಾಠ ಮಾಡ್ತಾರೆ, ಬೆಂಗಳೂರಲ್ಲಿ ಇರೋರು ಸಸ್ಪೆಂಡ್ ಮಾಡ್ತಾರೆ. ಸೆಂಟ್ರಲ್ DDP ಯಾಕೆ, BEO ಯಾಕೆ? ಇದೇನ್ ಸೆಂಟ್ರಿಗೆ ಪೋಸ್ಟ್ ಇದು? ಮತ್ತೆ ಅವ್ರ ಜೊತೆಲೊಬ್ಬರು ಬಂದ್ರು, ಚಂದ್ರಶೇಖರ್ ಅಂತ. ಅವ್ರು ಈ ಕೆಲ ಕಾರಣ ಅವರೇ ಅಂತ. ಮೊದಲು ಪಾಂಡವಪುರದಲ್ಲಿ BEO ಆಗಿದ್ರಂತೆ. ಹೇಳ್ತಾರೆ, ನೀವು ದನ ಕಾಯೋರು, ಕುರಿ ಕಾಯೋರು, ನಿಮ್ನ ಒಂದ್ ಕೈ ನೋಡ್ಕತೀನಿ ಅಂತಾರೆ. ನಾನು ನಿಜವಾಗ್ಲೂ ಈ ಶಿಕ್ಷಣ ಇಲಾಖೆಯಲ್ಲಿ ಹಿಂಗ್ ಅದೇನ್ ಗೊತ್ತಿರ್ಲಿಲ್ಲ. MLA ಕರ್ಸ್ಬೇಕಾ? MLA ನನ್ಗೆ ಲೆಕ್ಕಕ್ಕೆ ಇಲ್ಲ ಅಂತಾರೆ. ಫಸ್ಟ್
ಜಗ್ಗೋದು ಇಲ್ಲ, ಜಗ್ಗೋದು ಇಲ್ಲ. ಚಂದ್ರಶೇಖರ್, ಇದು ಸರಿ ಇಲ್ಲಪ್ಪ, ನ್ಯಾಯ ಕೊಡ್ಸು, ಆವಾಗ ಒಪ್ಕೋತೀನಿ. ನಿನ್ ಫೋಟೋ ಹಾಕ್ಬಿಟ್ಟು ಪೂಜೆ ಮಾಡ್ತೀನಿ. ನಮ್ಗೆ ಅನ್ಯಾಯ ಆಗದ ಜಕ್ನಳ್ಳಿ ಹೆಡ್ ಮಾಸ್ಟರ್ನ ಸಸ್ಪೆಂಡ್ ಮಾಡಬೇಕು, ತನಿಖೆಗೆ ಒಪ್ಪಿಸ್ಬೇಕು. ಚಂದ್ರಶೇಖರ್ ಬಂದು ಇಲ್ಲಿ ಕ್ಷಮೆ ಕೇಳೋವರೆಗೂ ನಾವಿಲ್ಲಿಂದ ಕದ್ಲಾದಿಲ್ಲ. ಮಂಡ್ಯ ತಾಲೂಕು ರೈತ ಸಂಘದ ಅಧ್ಯಕ್ಷರು ಅಣ್ಣ.
ಅವ್ರನ್ನ ಅಮಾನತ್ ಮಾಡ್ಬೇಕು.
ಹೇಳಿ, ಹೆಸರು ಹೇಳಿ.
ಕೆಂಪುರಾಜು ಸರ್ನ ಅಮಾನತ್ ಮಾಡ್ಬೇಕು. ಈ ಭ್ರಷ್ಟಾಚಾರದಲ್ಲಿ ತೊಡಗಿರೋ ಎಲ್ಲಾ ಅಧಿಕಾರಿಗಳ ಲಿಖಿತ ಹೇಳಿಕೆ ತಕೊಂಡು ಸಾರ್ವಜನಿಕ ಪ್ರಕಟಣೆ ಹೊರಡಿಸ್ಬೇಕು ಸರ್. ಎಲ್ಲ ಇಡೀ ಕರ್ನಾಟಕದಲ್ಲಿ ಸರ್ಕಾರಿ ಶಾಲೆ ಉಳಿಸ್ಬೇಕು ಸರ್. ಶಂಕರ್ ಅಂತ ಸರ್.
ಏನಲ್ಲ, ನಾವು ಅಧಿಕಾರಿ, ನಮ್ಮ ಅಧಿಕಾರಿಯನ್ನು ನೀವು ಮಾತನಾಡ್ತಾ ಇದ್ರೆ ಅದಕ್ಕಾಗಿ ನಾನು
ಎಲ್ಲರೂ ಮಾತಾಡೋದು ಬೇಡ. ಆಯ್ತು ಸರ್, ಸರ್, ಆಯ್ತು. ನಿಮ್ ವೃತ್ತಿ ಬಗ್ಗೆ ನಿಮ್ಗೆ ಗೌರವ ಐತೆ. ದನ ಕಾಯೋ ನಮ್ಮ ವೃತ್ತಿನ ನೀವು ಹೀಯಾಳ್ಸಿ ಮಾತಾಡ್ತಾ ಇದ್ದೀರಲ್ಲ, ಇದಕ್ಕೆ ಸ್ಪಷ್ಟನೆ ಕೊಡಿ. ದನ ಕಾಯೋಣಲ್ಲ ಅಂದ್ರೆ ಕಡಿಮೆ ಅಂತ ನೀವು ಹೇಳ್ತಿರೋದು? ದನ ಕಾಯೋ ವೃತ್ತಿ ಕಡಿಮೆನಾ? ನೀವು ಕಲ್ಸ್ಕೊಡಿ ನೀವು ಅದು. ನಾವು ಈ ಟೈಮ್ ಮಾಡಿಲ್ಲ ಅಂದ್ರೆ CM ಪ್ರಶ್ನೆ ಮಾಡ್ತೀವಿ, ಯಾಕಯ್ಯ ನಿಮ್ಗೆ ಯೋಗ್ಯತೆ ಇಲ್ವಾ ಮಾಡಕ್ಕೆ ಅಂತ. ಕ್ಲಾಸ್ 1 ಆಫೀಸರ್ ನಮ್ಗಿರ್ಬೋದು, ನಮಗ್ ಸೇವಕರು.